ಇನ್ನು TV9 ವಾಹಿನಿಯ ಸೆಲ್ಯೂಟ್ ಕಾರ್ಯಕ್ರಮದಲ್ಲಿ ಈ ವರ್ಗಾವಣೆ ವಿಚಾರದಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಅವರಿಗೆ ನಿವೃತ್ತ DG And IGP Shankar Bidri ಅವರು ಒಂದು ಮನವಿಯನ್ನ ಮಾಡಿಕೊಳ್ತಾರೆ. ಕೇವಲ ಒಂದು ವರ್ಷಕ್ಕೆ ವರ್ಗಾವಣೆ ಮಾಡದೆ 2 ವರ್ಷಕ್ಕೊಮ್ಮೆ ವರ್ಗಾವಣೆ ಮಾಡಿ ಅಂತ ಮನವಿಯನ್ನ ಮಾಡಿದ್ದಾರೆ. 2012ರಲ್ಲಿ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರದಿಂದಾಗಿ ಪೊಲೀಸ್ ಇಲಾಖೆಯಲ್ಲಿ ಒಂದು ವರ್ಷಕ್ಕೆ ವರ್ಗಾವಣೆ ಆಗ್ತಾ ಇತ್ತು. ಹೀಗಾಗಿ ಅಧಿಕಾರಿಗಳು ಧೈರ್ಯವಾಗಿ ಕೆಲಸ ಮಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಈ ವೇಳೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ G Parameshwar, ಈಗ ನಡೀತಾ ಇರುವ ಅಧಿವೇಶನದಲ್ಲೇ ನಾವು ಈ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ.
2012 ಜೂನ್ 1ರಂದು ಯಾವುದೋ ಸದುದ್ದೇಶದಿಂದೋ ದುರುದ್ದೇಶದಿಂದನೋ ತಿಳಿದೋ ತಿಳಿದನೋ ನಮ್ಮ ಇಲಾಖೆ ಮುಂದೆ ಒಳ್ಳೆಯ ರೀತಿ ಕೆಲಸ ಮಾಡಲಿಕ್ಕೆ ಅಡೆತಡೆ ಉಂಟಾಗ್ತಕ್ಕಂಥ ಒಂದು ತಿದ್ದುಪಡಿಯನ್ನು ಕರ್ನಾಟಕ ಸರ್ಕಾರದ ಆಗಿನ ಗೃಹ ಮಂತ್ರಿಗಳು ತಂದಿದ್ದಾರೆ. ಅದರಿಂದ ನಮ್ಮ ಇಲಾಖೆಗೆ ಭಾಳ ತೊಂದರೆ ಆಗ್ತಾ ಇದೆ. ಇಲಾಖೆ ಉನ್ನತ ಪರಂಪರೆಯನ್ನು ಕಾಪಾಡಿಕೊಂಡು ಬರಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಸಾಮಾನ್ಯವಾಗಿ ಉತ್ತಮ ಸೇವೆಯ ಷರತ್ತಿಗೆ ಒಳಪಟ್ಟು ನಮ್ಮ PSIಯಿಂದ DGPವರೆಗಿನ ಎಲ್ಲ ಅಧಿಕಾರಿಗಳಿಗೆ 2 ವರ್ಷದ ಸೇವಾ ಅವಧಿಯನ್ನು ತಾವು ಕಲ್ಪಿಸಿಕೊಡಬೇಕು. ಮತ್ತು 2012 ಜೂನ್ 1ರಂದು ತಂದಿರತಕ್ಕಂಥ ಕರಾಳವಾದಂಥ ಒಂದು ತಿದ್ದುಪಡಿ ಏನಿದೆ ಅದನ್ನು ರಿಪೀಲ್ ಮಾಡಿಕೊಡಬೇಕು ಅಂತ ತಮ್ಮಿಬ್ಬರಲ್ಲಿಯೂ ಸಹಿತ ನಾನು ಅತ್ಯಂತ ಆಗ್ರಹಪೂರ್ವಕವಾಗಿ ಕೇಳ್ಕೊಳ್ತೀನಿ.
ತಾವೇನು ಬಯಸಿದ್ದೀರಿ ಅದು ಎಲ್ಲರ ದೃಷ್ಟಿಯಿಂದ ಏನೋ ಅವರು ಒಂದು ವರ್ಷಕ್ಕೆ ಟ್ರಾನ್ಸ್ಫರ್ಸ್ಗಳನ್ನು ಮಾಡಬೇಕು ಅಂತೇಳಿ ಹಿಂದೆ ಸರ್ಕಾರಗಳು ತಂದಿತ್ತು, ಅದನ್ನು ಬದಲಾಯಿಸಿ ಈ ಸದನದಲ್ಲೇ 2 ವರ್ಷದ ಬದಲಾವಣೆಯನ್ನು ತರ್ತಾ ಇದ್ದೇನೆ.
ಪ್ರಾಮಿಸ್ ಮಾಡಿದ್ರೆ. ಗ್ರೇಟ್.